ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದು ನಂಬಲು ಅಸಾಧ್ಯವಾದಂಥ ವಿಚಾರ. ಅದು ಕಾಂಗ್ರೆಸ್ ಆಡಳಿತವಿರುವಂಥ ರಾಜ್ಯದಲ್ಲಿ ನಡೆದಂಥ ವಿಚಾರ. ಯಾವ ಕಾಂಗ್ರೆಸ್ಸು? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯವರ ಪಾರುಪತ್ಯ ಇರುವಂಥ ಕಾಂಗ್ರೆಸ್ಸಿನಲ್ಲಿ ನಡೆದ ವಿಚಾರ, ಹಿಮಾಚಲ ಪ್ರದೇಶದಲ್ಲಿ ನಡೆದ ವಿಚಾರ. Vikramadityasingh ಅಂತೇಳಿ ಅಲ್ಲಿಯ ಹಿಮಾಚಲ ಪ್ರದೇಶದ ನಗರಾಭಿವೃದ್ಧಿ ಸಚಿವ ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟರು. ಈತ ಇದ್ದಕ್ಕಿದ್ದ ಹಾಗೆ ನಿನ್ನೆ ಒಂದು ಆದೇಶವನ್ನು ಮಾಡ್ತಾರೆ. ಕೇವಲ ಆದೇಶವನ್ನು ಮಾಡುವುದಿಲ್ಲ, ಆದೇಶದ ಕೆಳಗೆ ಉತ್ತರ ಪ್ರದೇಶ ಸರ್ಕಾರದ ಯೋಗಿ ಆದಿತ್ಯನಾಥ್ ಅವರ ಫೋಟೋ ಹಾಕ್ತಾರೆ, ಅಲ್ಲಿ ಆದೇಶವನ್ನು ಹಾಕ್ತಾರೆ. ಜೊತೆಗೆ ಕೆಳಗಡೆ ಫೇಸ್ಬುಕ್ ಪುಟದಲ್ಲಿ, ಅವರ ಪುಟದಲ್ಲಿ ಜೈ ಶ್ರೀರಾಮ್ ಅಂತ ಹಾಕೋತಾರೆ. ಯಾವ ಶ್ರೀರಾಮ ಮಂದಿರ ಅಂದರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಉರಿದು ಬೀಳ್ತಾರೋ, ಯಾವ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಅಂದರೆ ಇದೊಂದು ಪೊಲಿಟಿಕಲ್ ಸ್ಟಂಟ್ ಅಂತ ಹೇಳ್ತಾರೋ, ಯಾವ ಶ್ರೀರಾಮಚಂದ್ರನನ್ನ ಈತ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಂತ ಚಿತ್ರಿಸುವ ಪ್ರಯತ್ನ ಮಾಡ್ತಾರೋ, ಅಂಥ ಗಾಂಧಿ ಫ್ಯಾಮಿಲಿಯ ಕಾಂಗ್ರೆಸ್ ಪಕ್ಷದಲ್ಲಿ ಅವರದೇ ಸರ್ಕಾರದಲ್ಲಿ ಆಡಳಿತದಲ್ಲಿ ಅವರದೇ ಒಬ್ಬ ಸಚಿವ ಈ ರೀತಿಯದಾದಂಥ ಪೋಸ್ಟ್ ಹಾಕಿದರೆ, ಇಂಥದ್ದೊಂದು ಆದೇಶವನ್ನು ಮಾಡಿದರೆ ಇದು ನಂಬಲಿಕ್ಕೆ ಅರ್ಹವಾ ಅಂತ ಯೋಚನೆ ಮಾಡಬೇಕು. ಹೀಗೂ ಉಂಟೆ ಅಂತ ಪ್ರಶ್ನೆಯನ್ನು ಮಾಡಬೇಕು. ಏನು ನಡೆದ ವಿಚಾರ ನಿಮಗೆ ಗೊತ್ತು. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಕಾವಡಿ ಯಾತ್ರಾ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರು ಬೋರ್ಡಿನಲ್ಲಿ ಮಾಲೀಕರ ಹೆಸರನ್ನು ಹಾಕಿ ಅಂತ ಅಷ್ಟೇ ಕೇಳಿದ್ದವ್ರು, ಬೇರೆ ಏನೂ ಕೇಳಿರಲಿಲ್ಲ. ಅದಕ್ಕೆ ಇಡೀ ದೇಶ ಉರಿದು ಬೀಳತ್ತೆ, ವಿಚಾರವ್ಯಾಧಿಗಳು ಸಮಸ್ಯೆಯನ್ನು ಉಂಟು ಮಾಡ್ತಾರೆ, ಕೋರ್ಟ್ಗೆ ಹೋಗ್ತಾರೆ, ತಡೆಯಾಜ್ಞೆಯನ್ನು ತರ್ತಾರೆ. ಅದಾದಮೇಲೆ ಯೋಗಿ ಆದಿತ್ಯನಾಥ್ ತನ್ನ ಸರ್ಕಾರದಲ್ಲಿ ಕೇವಡಿ ಕಾವಡಿ ಯಾತ್ರಾ ರಸ್ತೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಹೋಟೆಲ್ ಮಾಲೀಕರು ತಮ್ಮ ಹೆಸರನ್ನು ಹಾಕಬೇಕು, ತನ್ನ ಸಿಬ್ಬಂದಿ ಯಾರಿದ್ದಾರೆ ಅಂತ ಅವರ ಐಡೆಂಟಿಫಿಕೇಶನ್ ಇಟ್ಕೋಬೇಕು, ಇಡೀ ಸಮುಚ್ಚಯದ ಕ್ಯಾಮ್ರಾವನ್ನು ಇಡಬೇಕು, ಅಲ್ಲಿ ಏನೇನಿದೆ ಅನ್ನೋದು ಎಲ್ಲರಿಗೂ ಕಾಣಿಸ್ಬೇಕು, ಕಿಚನ್ ಸೇರಿಸಿ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ C C T V camera ಇರಬೇಕು, ಅದರ ಮಾಹಿತಿ ಯಾವಾಗ ಕೇಳಿದರೂ ಲಭ್ಯ ಆಗಬೇಕು. ಬಳಸುವ ಯಾರು ಅದನ್ನು ಬ ಬಡಿಸುವ ವ್ಯಕ್ತಿಗಳಿರ್ತಾರೆ, ಅವರು ಕೈಗೆ ಗ್ಲೌಸ್ ಹಾಕ್ಕೋಬೇಕು, ಮಾಸ್ಕ್ ಹಾಕ್ಕೋಬೇಕು ಅಂತ ಆರ್ಡರ್ ಮಾಡಿದರು. ನಿನ್ನೆಲ್ಲ ಮೊನ್ನೆ ನಡೆದ ಘಟನೆ ಇಡೀ ದೇಶಾದ್ಯಂತ ಸಂಚಲನೆ ಉಂಟಾಯಿತು. ಒಬ್ಬ ಮುಖ್ಯಮಂತ್ರಿ ಇಂಥದ್ದೊಂದು ದಿಟ್ಟವಾದಂಥ ಕ್ರಮ ಕೈಗೊಳ್ಳಬಹುದಾ ಅಂತ ಎಲ್ಲರೂ ಹುಬ್ಬೇರಿಸಿದರು, ನಿಬ್ಬೆರಗಾದರು. ಆದರೆ ಹಿಮಾಚಲ ಪ್ರದೇಶದಲ್ಲಿ ಅಷ್ಟಕ್ಕೆ ನಿಲ್ಲಲಿಲ್ಲ.
ಯಾವ ಕಾಂಗ್ರೆಸ್ಸು ಇದರ ವಿರುದ್ಧವಾದಂಥ ಧೋರಣೆಯನ್ನು ಹೊಂದಿದೆಯೋ ಅಂಥ ಕಾಂಗ್ರೆಸ್ ಪಕ್ಷದ ಅಧಿಕಾರವಿರುವುದು ಅಲ್ಲಿ. SukhvindersinghSukhu ಅಲ್ಲಿಯ ಮುಖ್ಯಮಂತ್ರಿ, ವಿಕ್ರಮಾದಿತ್ಯ ಸಿಂಗ್ ಅಲ್ಲಿಯ ಸಚಿವ. ಯಾವ ವಿಕ್ರಮಾದಿತ್ಯ ಸಿಂಗ್? ಯಾರು ಅತಿ ಸುದೀರ್ಘ ಕಾಲ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ರೋ ಅಂಥ ವೀರಭದ್ರ ಸಿಂಗ್ ಅವರ ಮಗ. ಅವರನ್ನು ಇಡೀ ಜೀವಮಾನ ಪರ್ಯಂತ ರಾಜಾ ಸಾಬ್ ಅಂತಲೇ ಹಿಮಾಚಲ ಪ್ರದೇಶದ ಜನ ಕರಿತಾ ಇದ್ದದ್ದು. ನಿಮಗೆ ಗೊತ್ತಿರಲಿ, ತೊಂಬತ್ತೆರಡು ಪರ್ಸೆಂಟ್ ಹಿಂದೂಗಳಿರುವಂಥ ರಾಜ್ಯ ಅದು ಹಿಮಾಚಲ ಪ್ರದೇಶ. ಅಲ್ಲಿ ವಿಕ್ರಮಾದಿತ್ಯ ಸಿಂಗ್ ಈಗ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು, ಜೊತೆಗೆ ನಗರ ನಗರಾಭಿವೃದ್ಧಿ ಸಚಿವ. ಮೊನ್ನೆ ಇದ್ದಕ್ಕಿದ್ದ ಹಾಗೆ ಒಂದು ಸುತ್ತೋಲೆಯನ್ನು ಹೊರಡಿಸ್ತಾರೆ, ಆದೇಶವನ್ನು ಮಾಡ್ತಾರೆ. ಏನಂದರೆ, ಹಿಮಾಚಲ ಪ್ರದೇಶದಲ್ಲಿರುವಂಥ ಎಲ್ಲ ಹೋಟೆಲ್ಗಳು, ಎಲ್ಲ ಉಪಹಾರ ಗೃಹಗಳು, ಎಲ್ಲ ಧಾಬಾಗಳು, ಎಲ್ಲ ಈಟರಿಗಳು, ಅಲ್ಲೆಲ್ಲ ಹೇಗೆ ಉತ್ತರ ಪ್ರದೇಶದಲ್ಲಿ ಮಾದರಿಯಲ್ಲಿ ಮುಂಜಾಗರೂಕತಾ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆಯೋ ಅದೇ ರೀತಿಯದಾದಂಥ ಎಲ್ಲ ರೀತಿಯದಾದಂಥ ವ್ಯವಸ್ಥೆಯನ್ನು ಮಾಡಬೇಕು. ಸಿ ಸಿ ಟಿ ವಿ ಇರಬೇಕು. ನಾಮಫಲಕದಲ್ಲಿ ಒಂದು ಐ ಡಿಯನ್ನು ಕೊಡುತ್ತೆ ಸರ್ಕಾರ. ಹಿಮಾಚಲ ಪ್ರದೇಶದಲ್ಲಿ ಐ ಡಿಯನ್ನು ಹಾಕಬೇಕು. ಹೋಟೆಲ್ ಯಾರು ಓನರು ಅನ್ನೋದು ನೇಮ್ ಪ್ಲೇಟ್ನಲ್ಲಿ ಹಾಕಬೇಕು. ಆ ರೀತಿಯದಾದಂಥ ಆರ್ಡರ್ ಮಾಡ್ತದೆ. ಆರ್ಡರ್ ಮಾಡೋದು ಅಷ್ಟೇ ಅಲ್ಲ, ಕೆಳಗಡೆ ಉತ್ತರ ಪ್ರದೇಶದ ಆರ್ಡರ್ನ ಪ್ರತಿಯನ್ನು ಹಾಕ್ತದೆ. ಕೆಳಗಡೆ ಯೋಗಿ ಆದಿತ್ಯನಾಥ್ ಫೋಟೋ ಇರುತ್ತೆ. ಈ ರೀತಿಯದಾದಂಥ ದಿನಮಾನಗಳನ್ನು ನೀವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಾ? ಇದಾದ ಮೇಲೆ ಕಾಂಗ್ರೆಸ್ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ ಅಂತ ನನಗೆ ಇನ್ನೂ ತನಕ ಗೊತ್ತಾಗಿಲ್ಲ. ಇದು ಅತ್ಯಂತ ಲೇಟೆಸ್ಟ್ ವಿಷಯ ಆಗಿರೋದ್ರಿಂದ, ತಾಜಾ ವಿಷಯ ಆಗಿರೋದ್ರಿಂದ ಇಂಥದೊಂದು ಸಂತೋಷಮಯ ಸುದ್ದಿಯನ್ನು ನನ್ನ ವೀಕ್ಷಕರಿಗೆ ಹಂಚ್ಕೋಬೇಕು ಅಂತ ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರೋದು. ಸುಖ್ವಿಂದರ್ ಸಿಂಗ್ ಸುಖುಗೆ ಈಗ ಇರೋದು ಸಮಸ್ಯೆ. ಯಾಕೆಂದರೆ ಈತ ರಾಹುಲ್ ಗಾಂಧಿಗೂ ಉತ್ತರ ಕೊಡಬೇಕು, ಸೋನಿಯಾ ಗಾಂಧಿಗೂ ಉತ್ತರ ಕೊಡಬೇಕು. ಒಂದು ವಿಚಾರವನ್ನು ತಿಳಿದುಕೊಳ್ಳಿ, ಯಾವುದೇ ರಾಜಕೀಯ ಪಕ್ಷ ಇರಲಿ, ಜನ ಏನನ್ನ ಅಪೇಕ್ಷೆ ಮಾಡ್ತಾರೋ ಅದನ್ನೇ ಕೊಡೋದು. ರಾಜಕಾರಣಿಗಳು ಹಾಗಿದ್ದಾರೆ ಅನ್ನೋದಕ್ಕಿಂತ ಮತದಾರರು ಈ ರೀತಿ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಇದನ್ನು ಮಾಡದೇ ಇದ್ರೆ ನಮ್ದು ಅಂಗಡಿ ನಡೆಯೋದಿಲ್ಲ ಅಂತ ಗೊತ್ತಾದರೆ ಅದೇ ಸರಕನ್ನು ಇಟ್ಕೊಂಡು ಮಾರ್ತಾರೆ, ಕಿರಾಣಿ ಅಂಗಡಿ ಇದ್ದ ಹಾಗೆ. ಯಾಕೆ ಉತ್ತರ ಪ್ರದೇಶದಲ್ಲಿ ಈ ಸಮಸ್ಯೆ ಉಂಟಾಯಿತು, ಬೇರೆ ರಾಜ್ಯದಲ್ಲಿ ಯಾಕಾಗಲಿಲ್ಲ? ಉತ್ತರ ಪ್ರದೇಶದಲ್ಲಿ ಯಾವಾಗ ಬಂದೋಬಸ್ತ್ ಮಾಡಿದರು ಯೋಗಿ ಆದಿತ್ಯನಾಥ್, ಆವಾಗ ಈ ರೀತಿಯಾದಂಥ ವ್ಯವಸ್ಥೆ ಮಾಡಬೇಕಾಯಿತು. ಯಾವಾಗ ಅಲ್ಲಿ ಮೂತ್ರ ವಿಸರ್ಜನೆ ಮಾಡಿ ಆಹಾರ ಕೊಡೋದು, ಚರಂಡಿ ನೀರಿನಲ್ಲಿ ಪ ಸೊಪ್ಪುಗಳನ್ನು ಮಾರೋದು, ಮೂತ್ ಉಗುಳಿ ಆಹಾರವನ್ನು ಕೊಡುವಂಥ ವಿಡಿಯೋಗಳು ವೈರಲ್ ಆಗ್ಲಿಕ್ಕೆ ಶುರುವಾಗ್ತವೋ, ಯಾವಾಗ ತಿರುಪತಿ ಲಾಡುನಲ್ಲಿ ಮಾಂಸದ ನೆಣವನ್ನು ಹಾಕ್ತಾರೆ ಅಂತ ಗೊತ್ತಾಯಿತು, ದನದ ನೆಣವನ್ನು ಹಾಕಲಾಗ್ತದೆ, ಹಂದಿಯ ನೆಣವನ್ನು ಹಾಕಲಾಗ್ತದೆ ಅಂತ ಗೊತ್ತಾಗತ್ತೋ, ಆವಾಗ ಮುಂಜಾಗರೂಕ ಕ್ರಮವಾಗಿ ಮಾಡಬೇಕಾಯ್ತು. ಏಕೆಂದರೆ ಜನ ಉರಿದು ಬೀಳ್ತಾರೆ. ಹಿಮಾಚಲ ಪ್ರದೇಶದಲ್ಲಿ ಇದು ಸಮಸ್ಯೆ ಉದ್ಭವ ಆಗಿದ್ದು ಇವತ್ತಲ್ಲ. ಹಿಮಾಚಲ ಪ್ರದೇಶದಲ್ಲಿ ಏನಾಯಿತು, ಕಳೆದ ಎರಡು ತಿಂಗಳ ಹಿಂದೆ ಒಂದು ವಿದ್ಯಮಾನ ನಡೀತು. ಅದ್ರ ಬಗ್ಗೆ ನಾನು ಈಗಾಗಲೇ ಹಿಂದೆ ವಿಡಿಯೋ ಮಾಡಿದ್ದೇನೆ.
ಅಲ್ಲಿ ಒಬ್ಬ ಸಚಿವ ಇದ್ದಕ್ಕಿದ್ದ ಹಾಗೆ ಎದ್ದು ನಿಂತು, AnirudhSingh ಅಂತ ಆತನ ಹೆಸರು, ಇದ್ದಕ್ಕಿದ್ದ ಹಾಗೆ ಎದ್ದು ನಿಂತು ಅಲ್ಲಿರುವಂಥ ಒಂದು ಮಸೀದಿ ಜನನಿಬಿಡ ಪ್ರದೇಶದಲ್ಲಿ ಶಿಮ್ಲಾದಲ್ಲಿ ಐದು ಅಂತಸ್ತಿನ ಒಂದು ದೊಡ್ಡ ಮಸೀದಿ ನಿರ್ಮಾಣ ಆಗಿಬಿಡುತ್ತೆ. ಅದು ಕಾನೂನು ಬಾಹಿರ, ಅನುಮತಿಯನ್ನು ಪಡೆದಿಲ್ಲ, ಸರ್ಕಾರಿ ಜಾಗದಲ್ಲಿ ಕಟ್ಟಲಾಗಿದೆ, ಅದರ ಕುರಿತು ಯಾವುದೇ ಕ್ರಮ ಕೈಗೊಂಡಿಲ್ಲ, ಪ್ರತಿಭಟನೆ ನಡೀತಾ ಇದೆ, ಸರ್ಕಾರ ಅದಕ್ಕೆ ಸಂವೇದನಾಶೀಲವಾಗಿ ವರ್ತಿಸಿಲ್ಲ, ಅದರ ಮೇಲೆ ಕ್ರಮ ಕೈಗೊಂಡಿಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಆಡಳಿತ ಪಕ್ಷದ ಒಬ್ಬ ವ್ಯಕ್ತಿ ಎದ್ದು ನಿಂತು ವಿಧಾನಸಭೆಯಲ್ಲಿ ಪ್ರಶ್ನೆ ಕೇಳ್ಬಿಡ್ತಾರೆ. SukhvindersinghSukhu ಕಕ್ಕಾಬಿಕ್ಕಿ ಆಗ್ಬಿಡ್ತಾರೆ, ಈತ ವಿರೋಧ ಪಕ್ಷದಲ್ಲಿದ್ದಾನೋ ಆಡಳಿತ ಪಕ್ಷದಲ್ಲಿದ್ದಾನೋ ಅಂತ. ಆ ಸಂದರ್ಭದಲ್ಲಿ ಈ ವಿಕ್ರಮಾದಿತ್ಯ ಸಿಂಗ್ ನಗ್ತಾ ಇರ್ತಾರೆ, ಈತ ಕೇಳಿದ್ ಸರಿ ಇದೆ ಅನ್ನೋ ರೀತಿಯಲ್ಲಿ. ಹಾಗೆ ನೋಡಿದರೆ ಇದು ವಿಕ್ರಮಾದಿತ್ಯ ಸಿಂಗ್ ಅವರ ಸುಪರ್ದಿನಲ್ಲಿ ಬರುವಂಥ ವಿಚಾರ. ಅದಾದ್ಮೇಲೆ ಬಹಳ ದೊಡ್ಡ ಮಟ್ಟದ ಹೋರಾಟ ನಡೆಯುತ್ತೆ. ಹೋರಾಟ ನಡೆದಾದ್ಮೇಲೆ ಮಸೀದಿಯನ್ನು ಕೆಡವಬೇಕು ಅಂತ ತೀರ್ಮಾನ ಆಗತ್ತೆ. AnirudhSingh ಕೇವಲ ಅದ್ರ ಬಗ್ಗೆ ಮಾತ್ರ ಮಾತಾಡೋದಿಲ್ಲ. ಅದಲ್ಲದೆ ಇನ್ನೊಂದು ವಿಚಾರ ಹೇಳ್ತಾರೆ, ಏನಂತಂದರೆ ಪುರಸಭೆ ಇಲ್ಲಿವರೆಗೂ ಕೇವಲ ನೂರ ತೊಂಬತ್ತು ಜನರಿಗೆ ಲೈಸೆನ್ಸ್ ಕೊಟ್ಟಿದೆ. ಈ ನುಸುಳುಕೋರರು ಬಂದು, ರೋಹಿಂಗ್ಯಾಗಳು, ಬಾಂಗ್ಲಾದೇಶಿಗಳು ಬಂದು ಇಡೀ ಹಿಮಾಚಲ ಪ್ರದೇಶದ ಎಲ್ಲ ಮಾರುಕಟ್ಟೆಯನ್ನು ಆಕ್ರಮಿಸ್ಕೊಂಡು ಬಿಟ್ಟಿದ್ದಾರೆ. ಅವ್ರ ಮೇಲೆ ಯಾವುದೇ ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ. ನಮ್ಮ ಹೆಣ್ಮಕ್ಳು ಸೋದರಿಯರು ಅಂಗಡಿಗೆ ಹೋದರೆ ಛೇಡಿಸ್ತಾರೆ ಅವ್ರನ್ನ, ಈವ್ ಟೀಸಿಂಗ್ ಮಾಡ್ತಾರೆ. ಹೆಣ್ಮಕ್ಳು ಓಡಾಡೋದು, ಹಿಂದೂ ಹೆಣ್ಮಕ್ಳು ಓಡಾಡೋದು ಕಷ್ಟ ಆಗಿದೆ ಮಾರ್ಕೆಟಲ್ಲಿ. ಇದರ ಕುರಿತಾಗಿ ಕ್ರಮ ಕೈಗೊಳ್ಳಬೇಕು ಅಂತ AnirudhSingh ಮಾರ್ಮಿಕವಾಗಿ ದಿಟ್ಟವಾಗಿ ವಿಧಾನಸಭೆಯಲ್ಲಿ ಹೇಳ್ತಾರೆ. ಆಡಳಿತ ಪಕ್ಷದ ವ್ಯಕ್ತಿ ಈ ರೀತಿಯಾಗಿ ಸರ್ಕಾರದ ಕ್ರಮದ ಬಗ್ಗೆ ತರಾಟೆಗೆ ತೆಗೆದುಕೊಳ್ತಾರೆ ಅಂದರೆ ಹೇಗಿರುತ್ತೆ ಸುಮ್ಮನೆ ಕಲ್ಪನೆ ಮಾಡಿ ನೋಡಿ. AnirudhSingh ಇಡೀ ರಾಷ್ಟ್ರಾದ್ಯಂತ ದೊಡ್ಡ ಹೀರೋ ಆಗಿ ಮೆರೀತಾರೆ ಮುಂದೆ. ಏಕೆಂದರೆ ಈ ವ್ಯಕ್ತಿ ನ್ಯಾಯಸಮ್ಮತವಾದಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಯಾವಾಗ ಈ ರೀತಿ ಮಾತಾಡ್ತಾರೋ ಇದು ಒಂದು ರೀತಿಯ ಮುನ್ನುಡಿ ಆಗತ್ತೆ, ಪೀಠಿಕೆ ಆಗತ್ತೆ. ಏಕೆಂದರೆ ಹಿಮಾಚಲ ಪ್ರದೇಶದ ಹಿಂದೂಗಳು ಈಗ ಕ್ರುದ್ಧರಾಗಿದ್ದಾರೆ, ಕೋಪಾವಿಷ್ಟರಾಗಿದ್ದಾರೆ. ಈ ರೀತಿ ಶಾಂತಿ ಬಾಂಧವರು ಬಂದು ತಮ್ಮ ಜೀವನವನ್ನು ಯಾವುದು ಸರಾಗವಾಗಿ ನಡೀತಾ ಇತ್ತೋ ಅದಕ್ಕೆ ಇನ್ನಿಲ್ಲದ ಹಾಗೆ ಉಪಟಳ ಕಿರುಕುಳ ಕೊಡುವ ಮೂಲಕ ಬದುಕನ್ನೇ ನರಕ ಸದೃಶಗೊಳಿಸಿದ್ದಾರೆ ಅನ್ನೋದರ ಕುರಿತು ಧ್ವನಿಯನ್ನು ಎತ್ತಾ ಇರ್ತಾರೆ. ಸರ್ಕಾರ ಸ್ಪಂದಿಸಬೇಕು. ಆದರೆ ಏನು ಮಾಡ್ತೀರಿ, ನಮ್ಮಲ್ಲಿ RahulGandhi, SoniaGandhi ರೀತಿಯವರು, ಮಲ್ಲಿಕಾರ್ಜುನ ಖರ್ಗೆ ರೀತಿಯವರೆಲ್ಲ ಇರೋದ್ರಿಂದ ನಮ್ಮ ಬಹುಸಂಖ್ಯಾತರ ಧ್ವ ಧ್ವನಿ ಅವರಿಗೆ ಕೇಳಿಸೋದೇ ಇಲ್ಲ. ಬಂದಿರುವಂಥ ನುಸುಳುಕೋರರು, ಬಾಂಗ್ಲಾದೇಶಿ ಆಕ್ರಮಗಾರರು ಅವರಿಗೆ ಎಲ್ಲ ರೀತಿಯ ಸವಲತ್ತು ಕೊಡುವ ನಿಟ್ಟಿನಲ್ಲಿ ಎಲ್ಲ ಆಲೋಚನೆ ಮಾಡ್ತಾ ಇರೋದು. ಏಕೆಂದರೆ ಅವರು ವೋಟ್ ಬ್ಯಾಂಕ್. ಯಾವಾಗ AnirudhSingh ಈ ಕೆಲಸ ಮಾಡ್ತಾರೋ ಅದಾದ ಮೇಲೆ ಉತ್ತರ ಪ್ರದೇಶದಲ್ಲಿ ಬೆಳವಣಿಗೆ ಆಗತ್ತೆ. ಉತ್ತರ ಪ್ರದೇಶದ ಈಟ್ರೀಸ್ನಲ್ಲಿ, ಧಾಬಾದಲ್ಲಿ, ಉಪಹಾರ ಗೃಹದಲ್ಲಿ ಇಂಥದ್ದೊಂದು ಕಟ್ಟುನಿಟ್ಟಿನ ಕ್ರಮ ಆಗತ್ತೆ. ಅದಾದ ಮೇಲೆ ವಿಕ್ರಮಾದಿತ್ಯ ಸಿಂಗ್ ಹಿಮಾಚಲ ಪ್ರದೇಶದಲ್ಲೂ ಅದೇ ಉತ್ತರ ಪ್ರದೇಶದ ಮಾದರಿಯನ್ನು ನಾನು ಅನುಸರಿಸ್ತಾ ಇದ್ದೀನಿ ಅಂತ ಆದೇಶವನ್ನು ಹೊರಡಿಸ್ತಾರೆ, ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿಬಿಡ್ತಾರೆ. ಭಾರತ ದೇಶದಲ್ಲಿ ಸ್ಥಿತಿ ಹೇಗೆ ಬದಲಾಗ್ತಾ ಇದೆ ಅನ್ನೋದಕ್ಕೆ ಇದು ವಿಡಿಯೋ ಇವತ್ತು ನಾವು ಮಾಡ್ತಾ ಇರೋದು. ಯಾವ ಹಿಂದೂಗಳ ಬಗ್ಗೆ ಯಾರಿಗೂ ಅಕ್ಕರೆ ಇಲ್ಲ, ಯಾವ ಹಿಂದೂಗಳ ಬಗ್ಗೆ ನಿರ್ಮಮವಾಗಿ ನಡ್ಕೋತಾರೆ, ಯಾವ ಹಿಂದೂಗಳ ಬಗ್ಗೆ ಉದಾಸೀನ ಮನೋಭಾವ ಇದೆ ಅಂತ ನಾವು ತಿಳ್ಕೊಂಡಿದ್ದೀವೋ ಅಂಥ ಹಿಂದೂಗಳು ಎದ್ದು ನಿಂತರೆ ಎಂಥ ಕಾಂಗ್ರೆಸ್ ಸರ್ಕಾರ, ಯಾವುದೇ ಸರ್ಕಾರ ಆದರೂ ತಲೆ ಬಾಗಬೇಕು ಅಂತ ಇವತ್ತು ಹಿಮಾಚಲ ಪ್ರದೇಶದ ವಿದ್ಯಮಾನ ನೋಡಿದಾಗ ಅರ್ಥ ಆಗತ್ತೆ. ಮುಂದಿನ ದಿನಗಳು ಇನ್ನೂ ಬಹಳ ಸೊಗಸಾಗಿರ್ತವೆ, ಹಿಂದೂಗಳು ಹೇಳಲಿಕ್ಕೆ ವಿಷಯಗಳು ಸೊಗಸಾಗಿರ್ತವೆ ಅಂತ ಪರಿಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.